ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ತಾಲೂಕಿನ ಅಮಣಗಿ ಗ್ರಾಮದ ಸುನಿಲ್ ಚಿಂಚವಾಡಿ ಅವರ ನಿವಾಸಕ್ಕೆ ದಿಢೀರ್ನೆ ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅತಿಥಿ ಸ್ವೀಕರಿಸಿದ ಜಾರಕಿಹೊಳಿ ಅವರು ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದರು. ಕ್ಷೇತ್ರದಲ್ಲಿ ರಣರಂಗ ಮಾಡುತ್ತಿರುವುದು ನಾವಲ್ಲ, ಜನ ತೀರ್ಪು ಮುಖ್ಯ. ನಾವು ಶಾಂತಿಯುತವಾಗಿ ಚುನಾವಣೆಯನ್ನ ಎದುರಿಸುತ್ತಿದ್ದೇವೆ ಎಂದು ಪ್ರತಿಕ್ರಿಯಿಸಿದರು. ಚುನಾವಣಾ ಕಣ ಹೆಚ್ಚುತ್ತಿರುವ ಸಂದರ್ಭದಲ್ಲಿ ಜಾರಕಿಹೊಳಿ ಅವರ ಈ ಭೇಟಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ವರದಿ Santosh Patil, S P seven news Kannada, Hukkeri.
ತಾವು ಪ್ರಚಾರ ಮಾಡ್ತಿರುವಂಥ ಚುನಾವಣೆ ಡಿ ಸಿ ಬ್ಯಾಂಕು ಅಥವಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ?
ಹಾಂ, ಇದು ನಾವು ಪ್ಯೂರ್ಲಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇದೆ, ಇದಕ್ಕೆ ಮಾತ್ರ ಸೀಮಿತ ಇದೆ.
ಹ್ಞೂ ಸರ್, ಇವತ್ತು ಆ, ನದಿಗುಡಿ ಕ್ಷೇತ್ರದಲ್ಲಿ ಆ, ಈ ಕ್ಷೇತ್ರದ ಶಾಸಕರು ಸ್ವಲ್ಪ ಗರಂ ಆದ ವಿಷಯ.
ಹಾಂ,
ಆ, ಇವತ್ತು ಈ ಕ್ಷೇತ್ರ ರಣರಂಗ ಆಗ್ತಾ ಇದೆ ಅಂತ.
ಯಾರು ಮಾಡಿದ್ರು ಅಲ್ಲಿ? ಹೋದವ್ರು ಯಾರು? ಅದು ಹದಿನೈದು ಗಾಡಿ ತೊಗೊಂಡು ಹೋದಾರ ಯಾರು? ಯಾರು ಹೋದ್ರು?
ಅವ್- ಅವ್ರ ಗಾಡಿ ಮೇಲೆ ಇವತ್ತು ಕಲ್ಲು ತೂರಾಟ ಆಗಿದೆ.
ಅಲ್ಲ, ಅದು ಹದಿನೈದು ಗಾಡಿ ಹೋದ್ರು, ಅವ್ರು ರಂಗ್ ಮಾಡಿದಾರೆ ಅವರು. ನಮ್ಮ ನಾಲ್ಕೈದು ಜನನು ಹೊಡೆದಿದ್ದಾರೆ, ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ ಅವರು. ಹಾಂ, ಮಾಡೋರು ಅವರು, ಹಾಕೋರು ಬೇರೆ ಮ್ಯಾಗೆ. ಹಾಂ,
ಇವತ್ತು ಜಿಲ್ಲಾಡಳಿತ ಮೇಲೂ ಕೂಡ ಇವತ್ತು ಆರೋಪ ಮಾಡಿದ್ದಾರೆ.
ಯಾರು ಮಾಡಕ್ಕೆ ಅವ್ರಿಗೇನು ಸಂಬಂಧ? ಈ ಲೋಕಲ್ ಆಗಿರುವಂಥ ಸಮಸ್ಯೆ ಇದು, ಜಿಲ್ಲಾಡಳಿತಕ್ಕೆ ಸರ್ಕಾರಕ್ಕೆ ಸಂಬಂಧಪಟ್ಟದ್ದಲ್ಲ ಇದು. ಇದು ಪಂಚಾಯತಿಯಲ್ಲಿ ಆಗ್ತಿರುವಂಥ ಸಮಸ್ಯೆ, ಇಲ್ಲಿನ ಬಗೆಹರಿಸ್ಬೇಕದು.
Okay, thank.